ಹೂಡಿಗ್ರಾಮದಲ್ಲಿ ಅಂಬೇಡ್ಕರ್ ಭವನ ನಿರ್ಮಾಣಕ್ಕೆ ಸ್ಥಳ ನಿಗದಿಪಡಿಸಿದ ಗ್ರಾಮದ ಮುಖಂಡರು. ಹೂಡಿಯ ರೈಲ್ವೆ ಟ್ರ್ಯಾಕ್ ಬಳಿ ಇದ್ದ ಅಂಬೇಡ್ಕರ್ ಭವನ ಬ್ರಿಡ್ಜ್ ನಿರ್ಮಾಣದ ಸಮಯದಲ್ಲಿ ರಸ್ತೆಗೆ ಹೋಗಿದ್ದು, ಗ್ರಾಮಸ್ಥರು ಹಾಗೂ ದಲಿತ ಪರ ಮುಖಂಡರುಗಳು ಒಂದುಗೂಡಿ ಹೂಡಿಯ ರಚ್ಚಕಟ್ಟೆಯ ಬಳಿ ಸರ್ಕಾರಿ ಜಾಗದಲ್ಲಿ ಅಂಬೇಡ್ಕರ್ ಭವನ ನಿರ್ಮಿಸಿಕೊಡುವಂತೆ ಸ್ಥಳವನ್ನು ಗೊತ್ತು ಮಾಡಿ ನಾಮಫಲಕ ಅಳವಡಿಸಿ ಪೂಜೆಯನ್ನ ಸಲ್ಲಿಸಿದರು. ಭಾರತೀಯ ಸೇವಾ ಸಮಿತಿ ರಾಷ್ಟ್ರೀಯ ಅಧ್ಯಕ್ಷ ಹೂಡಿ ಚಿನ್ನಿ ಮಾತನಾಡಿ, ಗ್ರಾಮದ ಮುಖಂಡರ ಅಭಿಪ್ರಾಯದಂತೆ ಈ ಸ್ಥಳವನ್ನು ನಿಗದಿ ಮಾಡಿದ್ದು, ಮುಂದಿನ ದಿನಗಳಲ್ಲಿ ಶಾಸಕರೊಂದಿಗೆ ಚರ್ಚಿಸಿ ಅಂಬೇಡ್ಕರ್ ಭವನ ನಿರ್ಮಿಸುವುದಾಗಿ ತಿಳಿಸಿದರಲ್ಲದೆ, ಸ್ಥಳ ನಿಗದಿಪಡಿಸಲು ಸಹಕರಿಸಿದ ಎಲ್ಲರಿಗೂ ಧನ್ಯವಾದ ತಿಳಿಸಿದರು. ಈ ಸಂದರ್ಭದಲ್ಲಿ ಗ್ರಾಮದ ಮುಖಂಡರು, ರಾಜ್ಯ ಬಿಜೆಪಿ ಎಸ್ಸಿ ಉಪಾಧ್ಯಕ್ಷ ಹೂಡಿ ಮಂಜುನಾಥ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಎಲ್ರಿಗೂ ನಮಸ್ಕಾರ. ಏನು ಇವತ್ತು ಮಹದೇವಪುರ ವಿಧಾನಸಭಾ ಕ್ಷೇತ್ರ ಹೂಡಿ ವಾರ್ಡಲ್ಲಿ, ಹೂಡಿ ಗ್ರಾಮದಲ್ಲಿ ಡಾಕ್ಟರ್ BR Ambedkar ಅವರ ಸಮುದಾಯ ಭವನ ಏನು ಬ್ರಿಡ್ಜು ಪ್ರಯುಕ್ತ ಅದನ್ನು ತೆರವುಗೊಳಿಸಿದ್ರು. ಇವತ್ತು ಏನು ಊರಿನ ಮಧ್ಯೆ ರಚ್ಚೆಕಟ್ಟೆ ಪಕ್ಕದಲ್ಲಿ ಹೂಡಿ ಗ್ರಾಮದಲ್ಲಿ ಡಾಕ್ಟರ್ BR Ambedkar ಅವರ ಸಮುದಾಯ ಭವನವನ್ನು ನಿರ್ಮಾಣ ಮಾಡಲು ಸ್ಥಳ ನಿಗದಿಪಡಿಸಿದ್ದು, ಇವತ್ತು ಎಲ್ಲರೂ ಸಮುದಾಯದವರೆಲ್ಲ ಸೇರಿ ಈ ಒಂದು ಮಹದೇವಪುರ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಎಲ್ಲ ಸಮುದಾಯದವರು ಸೇರಿ ಇವತ್ತು ಏನು ಇವತ್ತು ಬೋರ್ಡನ್ನು ಹಾಕಿ ಅಂಬೇಡ್ಕರ್ ಅವರಿಗೆ ಪೂಜೆ ಸಲ್ಲಿಸಿದ್ದೇವೆ. ಜೊತೆಗೆ ಈ ಒಂದು ಸ್ಥಳ ನಿಗದಿಪಡಿಸೋದಕ್ಕೆ ಸಹಕರಿಸಿದಂಥ ಎಲ್ಲ ಕ್ಷೇತ್ರದ ಶಾಸಕರಾಗ್ಬೋದು, ಮತ್ತು ಈ ಸ್ಥಳೀಯರು, ಎಲ್ಲ ಪಕ್ಷದ ಮುಖಂಡರಾಗ್ಬೋದು, ಎಲ್ಲ ಸಮುದಾಯದ ಸಂಘಟಿತರಾಗ್ಬೋದು, ಎಲ್ಲರೂ ಒಗ್ಗಟ್ಟಾಗಿ ಇವತ್ತು ನಾವೆಲ್ಲರೂ ಒಂದು ಒಮ್ಮತದಿಂದ ಇವತ್ತು ಈ ಒಂದು ಸಮುದಾಯ ಭವನ ಕಟ್ಟಲು ನಾವೆಲ್ಲರೂ ಸ್ವಇಚ್ಛೆಯಿಂದ ಎಲ್ಲರೂ ಸೇರಿ ಈ ಒಂದು ಪೂಜೆಗೆ ಯಶಸ್ವಿ ಆಗಿದೆ. ಆ ಒಂದು ಕಾರಣದಿಂದ ಎಲ್ರಿಗೂ ಹೃದಯಪೂರ್ವಕವಾಗಿ ಅಭಿನಂದನೆಗಳು ಸಲ್ಲಿಸ್ತೀವಿ. ಯಾಕೆಂದ್ರೆ ಏನೇ ಒಂದು ರಾಜಕೀಯ ಇದ್ರೂ ಈ ಒಂದು ಸಮುದಾಯದ ವಿಚಾರ ಬಂದಾಗ ನಾವೆಲ್ಲರೂ ಒಂದಾಗಿರೋದು, ಒಗ್ಗಟ್ಟಾಗಿರೋದು ನಮ್ಗೆಲ್ರಿಗೂ ಸಂತೋಷವಾದ ವಿಚಾರ ಆಗಿದೆ. ಅದರಿಂದ ಇದನ್ನ ಮುಂದೇನೂ ಸಹ ಇದೇ ರೀತಿ ನಾವೆಲ್ಲರೂ ಒಗ್ಗಟ್ಟಾಗಿ ಹೋಗಬೇಕು. ಈ ಸಮುದಾಯಕ್ಕಾಗಿ ಎಲ್ಲ ರೀತಿಯಲ್ಲಿ ನಾವು ಬರಬೇಕಾದ ಮೂಲಭೂತ ಸೌಕರ್ಯಗಳಾಗ್ಬೋದು, ಯಾವುದೇ ಒಂದು ಸಮಸ್ಯೆ ಇದ್ದಾಗ ಒಂದಾಗಿ ಹೋಗ್ಬೇಕಂತೇಳಿ ಈ ಒಂದು ವಿಚಾರದ ಅರಿವು ಮೂಡಿಸಿಕೊಂಡು ಇವತ್ತು ನಾವೆಲ್ಲರೂ ಒಂದಾಗಿ ಒಗ್ಗಟ್ಟಾಗಿ ಇನ್ನು ಮುಂದೆ ಯಾವುದೇ ಒಂದು ಕಾರ್ಯಗಳಾದ್ರೂ ಇಡೀ ಮಹದೇವಪುರ ಕ್ಷೇತ್ರದ ಒಂದು ಸಮುದಾಯ ಎಲ್ಲ, ಇಡೀ ರಾಜ್ಯದ ಸಮುದಾಯ ಎಲ್ಲ ಒಗ್ಗಟ್ಟಾಗಿ ಹೋಗಿ ನಾವು ನಮಗೆ ಬರಬೇಕಾದ ಸೌಲಭ್ಯಗಳನ್ನು ಮತ್ತೆ ಸಮಾಜಮುಖಿ ಕೆಲಸಗಳು ಮಾಡೋದಕ್ಕೆ ಎಲ್ಲರೂ ಒಂದಾಗಿರ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಈ ಒಂದು ಪೂಜೆ ಮುಖಾಂತರ ಎಲ್ರಿಗೂ ಬಂದಂಥ ಗಣ್ಯರಿಗೆ ಮತ್ತೆ ನಮ್ಮ ಸಮುದಾಯದ ಮುಖಂಡರಿಗೆ ಹೃದಯಪೂರ್ವಕವಾಗಿ ಮತ್ತೊಮ್ಮೆ.